ಸ್ನೇಹಿತರೆ, ಈಗ ಹೋಳಿ ಹುಣ್ಣಿಮೆ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಈ ಸಲ ಹುಣ್ಣಿಮೆ ಎರಡು ದಿವಸ ಬಂದದ, ಯಾವ ದಿನ ಆಚರಣೆ ಮಾಡಬೇಕು, ಶುಭ ಮುಹೂರ್ತ ಆಗಿರ್ಬೋದು ಅಥವಾ ಗ್ರಹಣ, ಹುಣ್ಣಿಮೆ ದಿವಸ ಗ್ರಹಣದ ಅದ್ರ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿರಿ. ಗರ್ಭಿಣಿ ಸ್ತ್ರೀಯರು ಈ ಗ್ರಹಣದ ದಿವಸ ಯಾವ ರೀತಿ ಆಚರಣೆ ಮಾಡಬೇಕು ಅದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರಿಯಾಗಿ ವಿಡಿಯೋನ ನೋಡ್ರಿ. ಹುಣ್ಣಿಮೆ ಎರಡು ದಿವಸ ಬಂದದ, ಒಂದು ಗುರುವಾರ ಮತ್ತು ಶುಕ್ರವಾರ ಎರಡು ದಿವಸ ಬಂದಿರೋದ್ರಿಂದ ಯಾವ ದಿನ ಮಾಡಬೇಕು ಹುಣ್ಣಿಮೆ ಅನ್ನೋದು ಬಹಳಷ್ಟು ಮಂದಿಗೆ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾಗಿ ಹೇಳ್ಕೊಡ್ತೀನಿ ನೋಡ್ರಿ. ನಮಗೆ ಹುಣ್ಣಿಮೆ ಪ್ರಾಪ್ತಿಯಾಗಿರೋದು ಅಂದರೆ ಪೌರ್ಣಿಮಾ ತಿಥಿ ಪ್ರಾಪ್ತಿಯಾಗ್ತಾ ಇರೋದು ಹದಿಮೂರನೇ ತಾರೀಕು ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ, ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಗುರುವಾರ ದಿವಸ ಹುಣ್ಣಿಮೆ ತಿಥಿ ಪ್ರಾಪ್ತಿಯಾಗ್ತದೆ. ಸೂರ್ಯೋದಯಕ್ಕೆ ಹುಣ್ಣಿಮೆ ತಿಥಿ ಇರುವುದಿಲ್ಲ. ಆದರೆ ಈ ನಾವೇನು ಇದು ಹೋಲಿ ದಹನ ಆಚರಣೆ ಮಾಡ್ತೇವಲ್ಲ, ಕೆಲವ್ರ ಮನೆಯೊಳಗೆ ಕಾಮಣ್ಣನ ಸುಡೋದು ಅಂತ ಹೇಳಿ ಮಾಡ್ತಾರಲ್ಲ, ಅವರು ಗುರುವಾರ ದಿವಸ ಹುಣ್ಣಿಮೆ ಆಚರಣೆಯನ್ನು ಮಾಡಬೇಕು. ಯಾಕಂದರೆ ಹನ್ನೆರಡು ಗಂಟೆ ನಂತರ ಹೋಳಿ ಹುಣ್ಣಿಮೆ ಇರಬೇಕು, ಸಾಯಂಕಾಲ ಸಮಯದಲ್ಲಿ ಹೋಳಿ ಹುಣ್ಣಿಮೆ ತಿಥಿ ಇರಬೇಕು ಅಂಥವರು ಕಾಮದಹನ ಯಾರ ಮನೆಯಲ್ಲಿ ಪದ್ಧತಿ ಇರ್ತದೋ ಅವರು ಗುರುವಾರ ದಿವಸವೇ ಹೋಳಿ ಹುಣ್ಣಿಮೆ ಆಚರಣೆಯನ್ನು ಮಾಡಬೇಕಾಗ್ತದೆ. ಇನ್ನು ಹುಣ್ಣಿಮೆ ಆಚರಣೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಲಕ್ಷ್ಮೀ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಹುಣ್ಣಿಮೆ ಆಚರಣೆ ಮಾಡೋರು ಶುಕ್ರವಾರ ದಿವಸ ಆಚರಣೆ ಮಾಡಬೇಕಾಗ್ತದೆ. ಯಾಕಂದರೆ ಸೂರ್ಯೋದಯಕ್ಕೆ ನಮಗೆ ಆ ದಿನ ಹುಣ್ಣಿಮೆ ಪ್ರಾಪ್ತಿಯಾಗ್ತದೆ. ಶುಕ್ರವಾರ ದಿವಸ ಹುಣ್ಣಿಮೆ ಆಚರಣೆ ಅದ. ಆ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಆಚರಣೆಯನ್ನು ಮಾಡೋರು, ಹುಣ್ಣಿಮೆ ತಿಥಿ ಆಚರಣೆಯನ್ನು ಮಾಡೋರು ಹದಿನಾಲ್ಕನೇ ತಾರೀಕು ಆ ದಿನ ಹನ್ನೆರಡು ಇಪ್ಪತ್ತೈದರವರೆಗೆ ನಮಗೆ ಹುಣ್ಣಿಮೆ ತಿಥಿ ಪ್ರಾಪ್ತಿಯಾಗ್ತದೆ. ಹೀಗಾಗಿ ಆ ದಿನ ಹುಣ್ಣಿಮೆ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ಅಡುಗೆ ಪೂಜೆ, ಸತ್ಯನಾರಾಯಣ ಪೂಜೆ ಎಲ್ಲವನ್ನು ಮಾಡಿಕೊಳ್ಬೇಕು. ಇನ್ನು ಆ ದಿನ ಸತ್ಯನಾರಾಯಣ ಪೂಜೆಗೆ ವಿಶೇಷವಾಗಿ ಮುಹೂರ್ತವನ್ನು ಕೊಡ್ತೀನಿ. ಮೊದಲು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಆ ದಿವಸ ಗ್ರಹಣ ಅದ ಅಂಥೇಳಿ ಬಹಳಷ್ಟು ಮಂದಿ ಪ್ರಶ್ನೆಯನ್ನು ಕೇಳಿರಿ. ಸರಿಯಾಗಿ ಕೇಳಿಸ್ಕೊಳ್ರಿ, ಹೇಳ್ತೇನೆ ನೋಡ್ರಿ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗೆಲ್ಲ ಗ್ರಹಣಗಳು ಸಂಭವಿಸ್ತಾನೆ ಇರ್ತದೆ. ಹಾಗಂತ ನಾವು ಎಲ್ಲ ಗ್ರಹಣಗಳನ್ನ ಆಚರಣೆ ಮಾಡಬಾರ್ದು. ಯಾಕಂದ್ರೆ ಧರ್ಮಶಾಸ್ತ್ರದಲ್ಲಿ ಹೇಳ್ತದ, ಯಾವ ಗ್ರಹಣ ನಮ್ಮ ಭೂಮಿಯ ಮೇಲೆ ಬೀಳ್ತದೋ ಅದನ್ನು ಮಾತ್ರ ನಾವು ಆಚರಣೆಯನ್ನು ಮಾಡಬೇಕು. ಈಗ ಈ ಗ್ರಹಣ ಏನದಲ್ಲ, ಚಂದ್ರಗ್ರಹಣ, ಇದು ನಮ್ಮ ದೇಶಕ್ಕೆ ಇಲ್ಲವೇ ಇಲ್ಲ. ನಮ್ಮ ದೂರ ನಮ್ಮ ದೇಶದಿಂದ ಎಷ್ಟೋ ದೂರದಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಹೀಗಾಗಿ ಈ ಗ್ರಹಣದ ಸೂತಕವನ್ನು ನಾವು ಆಚರಣೆಯನ್ನು ಮಾಡಬಾರ್ದು. ಮಾಡಿದರೆ ನಮಗೆ ದೋಷ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರು ಕೂಡ ಯಾವುದೇ ಹೆದರಿಕೆ ಇಲ್ಲದೆ ಆರಾಮಾಗಿ ಹುಣ್ಣಿಮೆ ಆಚರಣೆಯನ್ನು ಮಾಡಿರಿ. ಯಾವ ಗ್ರಹಣವೂ ಇಲ್ಲ, ಏನೂ ಇಲ್ಲ. ಚಂದ್ರಗ್ರಹಣ ಯಾವಾಗಲೂ ರಾತ್ರಿ ಹೊತ್ತಲ್ಲಿ ಆಗ್ತದೆ. ಆದರೆ ನಮ್ಮ ದೇಶದಲ್ಲಿ ಸೂರ್ಯ ಇರ್ತಾನೆ. ಅಂದರೆ ಬೆಳಗ್ಗೆ ಒಂಬತ್ತು ಇಪ್ಪತ್ತೊಂಬತ್ತರಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆ ಮುಗೀತದಂತ.
ಚಂದ್ರಗ್ರಹಣ ಅದು ನಮ್ಮ ದೇಶದಲ್ಲಿ ಇರುವುದಿಲ್ಲ. ಹೀಗಾಗಿ ಈ ಸೂತಕವನ್ನು ಆಚರಣೆ ಮಾಡಬೇಡ್ರಿ. ಮಾಡಿದರೆ ಇದು ನಿಮಗೆ ದೋಷವನ್ನು ತಂದು ಕೊಡ್ತದೆ. ಈ ಗ್ರಹಣ ಸಂಭವಿಸ್ತಾ ಇರೋದು ಯುನೈಟೆಡ್ ಸ್ಟೇಟ್, ಕೆನಡಾ, ಮೆಕ್ಸಿಕೋ, ದಕ್ಷಿಣ America, Brazil, Argentina, Chile, Colombia, ಪಶ್ಚಿಮ ಯುರೋಪ್, ಸ್ಪೇನ್, ಪೋರ್ಚುಗಲ್, ಫ್ರಾನ್ಸ್, ಪಶ್ಚಿಮ ಆಫ್ರಿಕಾ, ಘಾನಾ, ನೈಜೀರಿಯಾ ಇಷ್ಟು ದ ಕಡೆಗಳಲ್ಲಿ ಮಾತ್ರ ಚಂದ್ರಗ್ರಹಣ ಕಾಣಿಸ್ಲಿಕತ್ತದ. ಇದು ನಮ್ಮ ದೇಶದಲ್ಲಿ ಇಲ್ಲ. ಯಾರು ಈ ನಾ ಇಷ್ಟು ದೇಶ ಹೇಳಿದಲ್ಲ, ಇಷ್ಟು ದೇಶದಲ್ಲಿ ನನ್ನ ಫಾಲೋವರ್ಸ್ ಏನಾದರೂ ಇದ್ದರೆ ನಿಮಗೆ ಈ ಚಂದ್ರಗ್ರಹಣದ ಒಂದು ಆಚರಣೆಯನ್ನು ಖಂಡಿತವಾಗಿಯೂ ಮಾಡಬೇಕಾಗ್ತದೆ. ನನಗೆ ಕೆಲವರು ಫಾಲೋವರ್ಸು ಅಮೇರಿಕದಲ್ಲಿ ಕೂಡ ಇದ್ದೀರಿ, ನನಗೆ ಅಂದರೆ ನನಗೆ ಕಮೆಂಟ್ಸನ್ನು ಕೂಡ ಹಾಕ್ತಿರ್ತೀರಿ ಬೇರೆ ಬೇರೆ ದೇಶದಿಂದ. ನೀವು ಕೂಡ ಈ ನಾ ಹೇಳಿದ ದೇಶ ಎಷ್ಟು ಹೇಳಿದೆ, ಉತ್ತರ America, United State, Canada, Mexico, ದಕ್ಷಿಣ America, Brazil, Argentina, Chile, Colombia, ಪಶ್ಚಿಮ ಯುರೋಪ್, ಸ್ಪೇನ್, ಪೋರ್ಚುಗಲ್, ಫ್ರಾನ್ಸ್, ಅಫ ಪಶ್ಚಿಮ ಆಫ್ರಿಕಾ, ಘಾನಾ, ನೈಜೀರಿಯಾ, ಯಾರು ಈ ದೇಶದಲ್ಲಿ ಇದ್ದೀರಿ ಇವರು ನೀವು ಆಚರಣೆಯನ್ನು ಖಂಡಿತವಾಗಿಯೂ ಮಾಡಬೇಕಾಗ್ತದೆ. ಯಾವ ನೆಲದಲ್ಲಿ ಇರ್ತೇವೆ ಆ ನೆಲದ ಆಚರಣೆಗಳನ್ನು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಆಚರಣೆಯನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಅಲ್ಲಿ ನಿಮಗೆ ಈ ಚಂದ್ರಗ್ರಹಣ ಸಂಭವಿಸ್ತಾ ಇದೆ, ಅಲ್ಲಿ ಅವರು ನೀವು ಆಚರಣೆಯನ್ನು ಮಾಡಬೇಕು. ಸಮಯ ಹೇಳ್ತೇನೆ, ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ನಮ್ಮ ಭಾರತದಲ್ಲಿ ಆಗಿರ್ತದೆ ಈ ಸಮಯ. ನಿಮ್ಗೆ ಎಷ್ಟಾಗಿರ್ತದೆ ನನಗೆ ಗೊತ್ತಿಲ್ಲ, ಅದನ್ನು ನೀವು ಸರಿಯಾಗಿ ನೋಡಿಕೊಂಡು ನೀವು ಆ ಸಮಯದಲ್ಲಿ ಚಂದ್ರಗ್ರಹಣವನ್ನು ಆಚರಣೆ ಮಾಡಬೇಕಾಗ್ತದೆ. ಆ ಸಮಯದಲ್ಲಿ ಆದಷ್ಟು ಹಿಡಿದ ಸ್ನಾನ ಬಿಟ್ಟ ಸ್ನಾನ ಎರಡೂ ಮಾಡಿರಿ, ಯಾಕಂದರೆ ದೋಷಗಳು ಬರುವುದಿಲ್ಲ. ಸ್ಪಷ್ಟವಾಗಿ ಇನ್ನೊಂದು ಸಲ ಹೇಳ್ತೀನಿ, ಭಾರತದಲ್ಲಿ ಯಾವುದೇ ಗ್ರಹಣ ದೋಷ ಇಲ್ಲ, ಗ್ರಹಣ ಆಚರಣೆ ಮಾಡಬೇಡ್ರಿ. ಮೊ ನೀವು ಹೆಂಗೆ ನಿ ದಿನನಿತ್ಯ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೀರಿ ಅದೇ ರೀತಿಯಾಗಿ ಈ ಸಲ ಹೋಳಿ ಹುಣ್ಣಿಮೆ ಇರ್ತದೆ. ಹೋಳಿ ಹುಣ್ಣಿಮೆಗೆ ವಿಶೇಷ ಪೂಜೆ ಇರ್ತದೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಇನ್ನೂ ಆ ದಿನ ವಿಶೇಷವಾಗಿ ನಾವು ನಿಮಗೆ ಸಮಯವನ್ನು ಕೊಡ್ತೀನಿ. ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾಯಿದ್ದರೆ ಬೆಳಗ್ಗೆ ವಿಶೇಷ ಯೋಗದಲ್ಲಿ ಬಂದಿದೆ. ಸಮಯವನ್ನು ಹೇಳ್ತೀನಿ, ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೆ ವಿಶೇಷ. ಈ ಸಮಯದಲ್ಲಿ ನೀವು ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಬಹಳನೇ ಅತ್ಯಂತ ಶ್ರೇಷ್ಠ ಅನಿಸ್ಕೊಳ್ತದೆ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಐದು ಗಂಟೆ ಅರವತ್ತು ನಿಮಿಷ, ಇದು ಬ್ರಾಹ್ಮಿ ಮುಹೂರ್ತ. ಇದು ಕೂಡ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ. ಇನ್ನು ಅಭಿಜಿತ್ ಮುಹೂರ್ತದಲ್ಲಿ ಏನಾದರೂ ನೀವು ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡ್ತಾಯಿದ್ದರೆ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಅರವತ್ತು ನಿಮಿಷದವರೆಗೆ ಇದು ವಿಶೇಷವಾಗಿ ಅಭಿಜಿತ್ ಮುಹೂರ್ತ ಅಂತಲೇ ಹೇಳ್ತೇವೆ. ಈ ಸಮಯದಲ್ಲಿ ಕೂಡ ನೀವು ಮಾಡಬಹುದು. ಆ ದಿನ ವಿಶೇಷ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ.
ಹುಣ್ಣಿಮೆ ಹದಿನಾಲ್ಕನೇ ತಾರೀಕು ಶುಕ್ರವಾರ ವಿಶೇಷ ಯೋಗದಲ್ಲಿ ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಶುಕ್ರವಾರ ದಿವಸ ಸತ್ಯನಾರಾಯಣ ಪೂಜೆಯನ್ನೆಲ್ಲ ಮಾಡೋರು ಹದಿನಾಲ್ಕನೇ ತಾರೀಕು ಮಾಡಬೇಕು. ಈ ಕಾಮದಹನ ಯಾರ ಮನೆಯಲ್ಲಿ ಕಾಮದಹನ ಮಾಡುವಂಥ ಪ್ರಕ್ರಿಯೆಯದ ಅಥವಾ ಹೋಳಿ ಹುಣ್ಣಿಮೆ ಆಚರಣೆ ವಿಶೇಷವಾಗಿ ಆಚರಣೆಯನ್ನು ಮಾಡೋರು ಅಂಥವ್ರ ಮನೆಯಲ್ಲಿ ನೀವು ಹಣ ಅಂದರೆ ಗುರುವಾರ ದಿವಸನೇ ಹುಣ್ಣಿಮೆ ಆಚರಣೆಯನ್ನು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಈ ಒಂದು ಹುಣ್ಣಿಮೆ ತಿಳಿಸ್ಕೊಟ್ಟೇನಿ. ನಾನು ಹುಣ್ಣಿಮೆ ಹೋಳಿ ಹುಣ್ಣಿಮೆ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಸರಳವಾಗಿ ಅಷ್ಟೇ ಆಚರಣೆ ಮಾಡಿರಿ. ಹೋಳಿ ಹುಣ್ಣಿಮೆಗೆ ಒಂದೇ ಒಂದು ವಿಶೇಷತೆ ಅದ, ಆ ರೀತಿ ಆಚರಣೆಯನ್ನು ಮಾಡಿರಿ. ಎಲ್ಲ ಸಂಕಷ್ಟಗಳು ನಿಮ್ಮ ಮನೆಯಲ್ಲಿ ಆಚರಣೆ ಪದ್ಧತಿ ಇಲ್ಲ ಅಂದರೂ ಕೂಡ ಸರಳವಾಗಿ ಅದ, ಆ ರೀತಿ ಹೇಳ್ಕೊಡ್ತೀನಿ. ಆ ರೀತಿ ಆಚರಣೆಯನ್ನು ಮಾಡಿರಿ. ಖರೆ ನಿಜ ಹೇಳಬೇಕು ಅಂದರೆ ಹೋಳಿ ಹುಣ್ಣಿಮೆ ಮನೆಯಲ್ಲಿ ಕಾಮದಹನವನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಅನಿಷ್ಟಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಇದನ್ನು ಸರಳ ಒಂದು ಪ್ರಕ್ರಿಯೆ ಅದ, ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.